ಖರ್ಗೆ ಸಾಹೇಬ್ರಿಗೆ ಭೇಟಿಯಾಗಿ ಈಗ ಮಾತಾಡಿದ್ದೀನಿ ಅವರು ಹದಿನೆಂಟನೇ ತಾರೀಕಿಗೆ ಹೋಗ್ತಾ ಇದ್ದಾರೆ ಹತ್ತೊಂಬತ್ತಕ್ಕಂತೂ ಬರೋದಿಲ್ಲ ಬಟ್ ಮುಂದಿನ ಡೇಟ್ ಮಾತಾಡ್ತೀನಿ ಆಮೇಲೆ ಇದನ್ನ ಮಾಡೋಣ ಅಂತ ಹೇಳಿದ್ದಾರೆ ಸೊ ಟೆಂಟಿಟಿವ್ ಆಗಿ ಇಪ್ಪತ್ತೆಂಟಕ್ಕೆ ನಾವೆಲ್ಲ ಇದನ್ನ ಮಾಡಿದ್ದೀವಿ ಸೊ ಇಪ್ಪತ್ತೆಂಟಕ್ಕೆ ಕಾರ್ಯಕ್ರಮ ಮಾಡ್ತೀವಿ ಅನ್ನೋದಕ್ಕೆ ಖರ್ಗೆ ಸಾಹೇಬ್ರು ಬರ್ತೀನಿ ಒಪ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಸರ್ ಅಧ್ಯಕ್ಷರೆಲ್ಲ ಬರ್ತಾರೆ ಬಟ್ ರಾಹುಲ್ ಗಾಂಧೀಜಿಯವರು ಅಥವಾ ಪ್ರಿಯಾಂಕಾ ಗಾಂಧೀಜಿಯವರ ಡೇಟನ್ನು ಇಪ್ಪತ್ತೆಂಟು ಮೇಡಮ್ ಎಕ್ಸಿಟ್ ಪೋಲ್ ಬಂದಿದೆ ನೀನೆ ಬಿಹಾರ ಚುನಾವಣೆ ತಕ್ಕಷ್ಟು ನಿರೀಕ್ಷೆ ಐತಿ ಕಾಂಗ್ರೆಸ್ ಮೈತ್ರಿ ಬಟ್ ಬಹುತೇಕ ಎಕ್ಸಿಟ್ ಪೋಲ್ಗಳು ಗಳು ಎನ್ ಡಿ ಎ ಹೌದು ನಾನು ಕೂಡ ನೋಡಿದ್ದೀನಿ ಬಟ್ ಎಕ್ಸಿಟ್ ಪೋಲ್ಗಳನ್ನ ಅಷ್ಟೊಂದು ನಂಬಕ್ ಆಗೋದಿಲ್ಲ ಯಾಕಂದ್ರೆ ಹರಿಯಾಣದಲ್ಲಿ ತಾವೆಲ್ಲರೂ ಕೂಡ ಎಕ್ಸಿಟ್ ಪೋಲ್ ಕಾಂಗ್ರೆಸ್ ಬರುತ್ತೆ ಅಂತ ತೋರಿಸಿದ್ರಿ ಬಟ್ ಕಾಂಗ್ರೆಸ್ ಬರುತ್ತೆ ಅಂತ ತಾವೇ ತೋರಿಸಿದಾಗ ಅಲ್ಲಿ ಬಿ ಜೆ ಪಿ ಬಂತು ಸೊ ನಾವೆಲ್ಲ ಆಶಾವಾದಿಗಳು ನೀವು ಬಿ ಜೆ ಪಿ ಅಂತ ತೋರಿಸ್ತಾ ಇದ್ರೆ ಕಾಂಗ್ರೆಸ್ ಬರುತ್ತೆ ಅಂತ ನಮ್ಗೆ ವಿಶ್ವಾಸ ಇದೆ ಪ್ರಧಾನಿ ಮೋದಿ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಾನು ಕಮೆಂಟ್ ಮಾಡೋದು ಸರಿ ಆಗೋದಿಲ್ಲ ಬಟ್ ಈ ಈ ಒಂದು ಜಾಗದಲ್ಲಿ ಕಾಂಗ್ರೆಸ್ ಪ್ರಧಾನಮಂತ್ರಿ ಅವರಿದ್ದರೆ ಕಾಂಗ್ರೆಸ್ ಯಾರಾದರೂ ವಿದೇಶ ಬಿ ಜೆ ಬಿಜೆಪಿಗರ ರಿಯಾಕ್ಷನ್ ಏನಾಗ್ತಿತ್ತು ಅನ್ನೋದನ್ನ ತಾವು ಬರ್ತಾ ಇದ್ದಾರೆ